ಬಂಟ್ವಾಳ ತಾಲೂಕು ಬಿಲ್ಲವ ಸಮಾಜ ಸೇವಾ ಸಂಘ ಇದರ ವತಿಯಿಂದ ಬಂಟ್ವಾಳ ತಾಲೂಕಿನ ಬಿಲ್ಲವ ಸಮುದಾಯದ ಅರ್ಹ ಬೋಧಕ ಬೋಧಕಿಯರಿಗೆ ಗುರುವಂದನ ಹಾಗೂ ಅರ್ಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಬಿಸಿರೋಡಿನ ಬ್ರಹ್ಮಶ್ರೀ ನಾರಾಯಣಗುರು ಸಭಾಭವನದಲ್ಲಿ ನವೆಂಬರ್ ಒಂಬತ್ತರಂದು ನಡೆಯಲಿದೆ ಎಂದು ಬಂಟ್ವಾಳ ಬಿಲ್ಲವ ಸಮಾಜ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ ಪೂಜಾರಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಂಟ್ವಾಳ ತಾಲೂಕಿನ ಬಿಲ್ಲವ ಸಮುದಾಯದ ಸರ್ಕಾರಿ ಹಾಗೂ ಸರ್ಕಾರೇತರ ಪ್ರಾಥಮಿಕ ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜು, ಸ್ನಾತಕೋತ್ತರ ತಾಂತ್ರಿಕ ವೈದ್ಯಕೀಯ ವಿಭಾಗದ ಒಟ್ಟು ಇನ್ನೂರ ಇಪ್ಪತ್ತ ಐದು ಬೋಧಕ ಬೋಧಕಿಯರಿಗೆ ಬಿಲ್ಲವ ಗುರುವಂದನ ಗೌರವಾಭಿನಂದನೆ ಹಾಗೂ ಜಿಲ್ಲಾ, ರಾಜ್ಯ, ರಾಷ್ಟ್ರಮಟ್ಟದ ಸಾಧಕ ಗುರುಗಳಿಗೆ ಬಿಲ್ಲವ ಗುರುವಂದನ ಪುರಸ್ಕಾರ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಸ್ನಾತಕೋತ್ತರ ತಾಂತ್ರಿಕ ವೈದ್ಯಕೀಯ ಅರ್ಹ ನೂರು ವಿದ್ಯಾರ್ಥಿಗಳಿಗೆ ಐದು ಲಕ್ಷ ಮೊತ್ತದ ವಿದ್ಯಾರ್ಥಿ ವೇತನ ವಿತರಣೆ ನಡೆಯಲಿದೆ. ಇನ್ನು ಈ ಸಂದರ್ಭದಲ್ಲಿ ಬಂಟ್ವಾಳ ತಾಲೂಕು ಅಧ್ಯಕ್ಷ ಭುವನೇಶ್ ಪಚ್ಚಿನಡ್ಕ, ಉಪಾಧ್ಯಕ್ಷ ಜಯಪ್ರಕಾಶ್ ಜೆಎಸ್, ಕೋಶಾಧಿಕಾರಿ ಸುನಿಲ್ ಎನ್ ಕುಂದರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಬೋಧಕ ಬೋಧಕೇತರ ಅಂದ್ರೆ ಸರಕಾರಿ ಪ್ರೌಢಶಾಲೆ ಎಲ್ಲ ಅವರನ್ನು ಒಂದೇ ಸೂರಿನಡಿಯಲ್ಲಿ ಒಂದು ಬರಮಾಡಿಕೊಳ್ಳುವುದು, ಹಾಗೆ ಒಂದು ಅವರನ್ನು ಗೌರವಿಸುವಂತಹ ಕೂಡ ಕಾರ್ಯಕ್ರಮ ಇದೆ. ಇದರಲ್ಲಿ ನಾವು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದವರನ್ನು ಕೂಡ ಆ, ಬೇರೆ ಒಂದು ಅವರನ್ನು ಪುರಸ್ಕರಿಸ ಪುರಸ್ಕಾರ ಮಾಡಲಿಕ್ಕಿದೆ ಅವರಿಗೆ. ಹಾಗೂ ಉಳಿದಂತಹ ಎಲ್ಲ ಆ, ಶಿಕ್ಷಕರಿಗೆ ಒಂದು ಗೌರವದ ಗೌರವ ಅಭಿನಂದನೆ ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ಹಾಗೆ ಈ ಕಾರ್ಯಕ್ರಮವನ್ನು ಬೆಳಿಗ್ಗೆ ನಮಗೆ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಡಯಟ್ ಸೆಂಟರ್ನ ಹಿರಿಯ ಉಪನ್ಯಾಸಕರಾದಂತಹ ಡಾಕ್ಟರ್ ತ್ರಿವೇಣಿ ಅವರು. ಹಾಗೆ ಮುಖ್ಯ ಅತಿಥಿಗಳಾಗಿ ನಮಗೆ ಸಹಾಯಕ ನಿರ್ವಾಹಕ ಅಭಿಯಂತರರು ಬಿ ಆರ್ ಇ ಡಿ ಬಂಟ್ವಾಳ ಇದರ ತಾರನಾಥ್ ಸಾಲಿಯಾನ್, ಹಾಗೆ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಮೆಸ್ಕಾಂ mangalore ಇದರ ಚಂದ್ರಶೇಖರ ಪೂಜಾರಿ, ಹಾಗೂ ಆ, ನಮ್ಮ ನಮ್ಮ ಊರಿನ ಉದ್ಯಮಿ ಓಂ ಪ್ರಸಾದ್ ಬಾಂಡ್ಲರ್ ಅವರು ಬೆಳಗಿನ ಕಾರ್ಯಕ್ರಮದ ಆ, ಅತಿಥಿಗಳಾಗಲಿಕ್ಕಿದ್ದಾರೆ. ಹಾಗೆ ಸಾಧಾರಣ ಒಂದು ಗಂಟೆ ಕಾರ್ಯಕ್ರಮ ಆ, ಒಂದು ನಮ್ಮ ಎಲ್ಲ ಶಿಕ್ಷಕರಿಗೆ ಆ, ವಿಶೇಷವಾದಂತಹ ಒಂದು ಗಂಟೆಯ ಕಾರ್ಯಕ್ರಮ ಇದೆ.